ಅವ್ವ ಅವ್ವ. ಹೆಣ್ಮಕ್ಳು ಎದ್ರಾಗ ಹೆಚ್ಚದ್ರಿ ಅದನ್ನ ಹೇಳ ನನಗೆ ಮೊದಲು.
ನೀವು ಗಪ್ಪಿಲ್ಲ ಮತ್ತು ನಾನು ಏನಾರ ಒಂದ್ ಮಾಡಿದ್ರೆ ಏನಾರ ಒಂದು ಅಂತಾರೆ ನೀವು. ನಂಗೆ ಮಾತಾಡೋಕೆ ಟೈಮ್ ಕೊಡ್ರಿ.
ಹ್ಞೂ ಆಯ್ತು ಹೇಳ. ಹ್ಞೂ ನೀವು ಯಾಕೆ ಇವತ್ತೊಂದು ದಿನ ತೊಗೊಂಡ್ಬಿಡು ಟೈಮ್ ಪೂರ್ತಿ.
ಇವತ್ತೆಲ್ಲ ನಮ್ದವ ಹೆಣ್ಮಕ್ಳದು. ಹೆಣ್ಮಕ್ಳು ಒಂದ್ಸರಿ ಜೋರಾಗಿ ಚಪ್ಪಾಳೆ ಹೊಡೀರಿ.
ಮುಂದೆ ಬಾ, ಮಕ್ಳು ಹುಡುಗರು ಅದಾವ, ಈ ಕಡೆ ಬಾ, ಈ ಕಡೆ ಬಾ.
ಅವರು ರೈಟ್ ಸೈಡ್ ಅದಾರೆ, ನಾವು ಲೆಫ್ಟ್ ಸೈಡ್ ಅದೀವಿ.
ಚಪ್ಪಾಳೆ ಹೊಡೆದ್ರ ಎಲ್ಲರೂ
ಹಾ, ಇನ್ನೊಂದು ಜೋರಂಗಿ ಹೊಡೀರಿ, ಅವ್ರ ಕಿವಿ ಏನೋ ಕೇಳಿಲ್ಲ ಅಂತ.
ಬಿಡ್ರಿ. ಆ ಮುಂಜಾನೆ ರೊಟ್ಟಿ ಅದು ಬಡಿದಿರ್ತದೆ, ಎಲ್ಲಿ ಕೈ ಬ್ಯಾನಿ ಮಾಡ್ಕೋತೀರಿ
ಯಾರಿಗೋಸ್ಕರ ಬಡಿತೀವಿ ರೊಟ್ಟಿ? ನಿಮ್ಗೋಸ್ಕರನೇ ಬಡಿಯೋದು.
ನೀವು?
ಹೌದ್ ಮತ್ತೆ.
ನಿಮ್ಮ ಸಲುವಾಗಿ ನಂಬಿದ್ರೆ ಎಗ್ರಸ್ ಅಂಗಡಿಗಳು ಎದಕ್ಕೆ ಬರ್ತಿದ್ರು ರೋಡ್ ದಂಡಿಗೆ? ನೀವೆಲ್ಲ ಕೈ ಕೊಡಾಕತ್ತಿರ್ತ ಎಗ್ರಸ್ ಅಂಗಡಿಗಳು ಆಗ್ಯಾವ ಇತ್ತಿತ್ತಲೊಳಗೆ.
ಹಂಗಲ್ರಿ ಸರ್,
ಮತ್ತೆ ಹೆಂಗ್ರಿ ಮೇಡಮ್?
ಅವ್ರ ಅವ್ರ ಹೊಟ್ಟಿ ಪಾಡ್ಗೋಸ್ಕರ ಮಾಡ್ಕೊಂಡಾರಿ ಅವನ್ನೆಲ್ಲ.
ಹ್ಞೂ
ಹಂಗ ನಾವ ನಿಮಗ್ ರೊಟ್ಟಿ ಮಾಡ್ಕೊಟ್ಟಿಲ್ಲ ಅಂತ ಹೇಳಿ ನಿಮಗ ಅಲ್ಲಿ ಬಂದ್ ತಿನ್ಲಿ ಅಂತ ಮಾಡಿಲ್ಲ ಅವರು.
ಮತ್ತೆ ಎದಕ್ಕೆ ಮಾಡ್ಯಾರಿ?
ನಮಗೂ ಕೊಡ್ತಾರೆ ಗ್ರೇಸು.
ಹ್ಞೂ ಅಲ್ರಿ, ನೀವು ಅಡಿಗೆ ಮಾಡ್ಕೋತ ಮಾಡ್ಕೋತ ಮೂರು ಮೂರು ರೊಟ್ಟಿ ನೀವು ನುಂಗಿರ್ತೀರಿ. ಗಂಡ ಬರ ನೀನ ಊಟ ಮಾಡಿಲ್ಲ ಅಂತ ಹೇಳ್ತೀರಿ ನೀವು.
ಹಂಗ ಛೀ ಸರ್, ಹೆಂಗ್ ಮಾತಾಡ್ತೀರಿ?
ಅವಿ ಎದ್ರಾಗ ಹೆಚ್ಚದ್ರಿ ಅದನ್ನಷ್ಟೇ ಹೇಳಿ ನನಗೆ.
ನಾವು
ಆ
ಆಧಾರ್ ಕಾರ್ಡ.
ನೀ ಎಲ್ಲರಿಗೂ ಒಂದೇ ಹೂವು ಹಿಡಿದು ಬಿಟ್ಟಿ ಏನು ಮರಿ? ಯಾವ ಸಕ್ಸಸ್ ಹಾಕೋದು ಹಾಕತ್ತೀನ ಅದ್ರಾಗ?
ಹ್ಮ್ ಓಕೆ.
ಅದು
ನಾವು ಹೆಣ್ಮಕ್ಳು ಎದ್ರಾಗೂ ಕಮ್ಮಿ ಇಲ್ಲ.
ಹೌದವಿ ನೋಡಿನಿ, ಊದಿದ್ರೆ ಹಾರು ಹೊಕ್ಕಿ, ಎದ್ರಾಗೂ ಕಮ್ಮಿ ಇಲ್ಲಿ. ಮೈಯಾಗ ಸಿಂಪಿ ರಗತಿಲ್ಲ, ಹಿಡಿ ಗಂಡಿಲ್ಲ, ಅವಿ ಎದ್ರಾಗ ಹೆಚ್ಚದು ಹೇಳಿದ್ರೆ ಹೇಳ ನನಗೆ.
ಈಗ ಅದ್ರ ಮೇಲೆ ನಿಂತಾರ ನೀವು,
ನಾ ಎದ್ರನ್ನ ಸ್ಟೇಜ್ ಮ್ಯಾಗ ನಿಂತೀನಿ,
ಸ್ಟೇಜ್ ಅದ್ರ ಮೇಲೆ ನಿಂತೈತಿ.
ಸುದೀಪನ ಎದ್ರ ಮ್ಯಾಗ ನಿಂತವನ, ಭೂಮಿ ಮ್ಯಾಗ ನಿಂತ ತನ್ನ ಹೇಳ್ದ ನೋಡಿ.
ಹಾ, ಭೂಮಿ ಒಂದು ಹೆಣ್ಣು.
ಹಾ ಹಾ
ಭೂಮಿ ಇಲ್ಲಂದ್ರೆ ಎಲ್ಲಿರ್ತಿದ್ರಿ, ಎಲ್ಲಿ ನಿಂತ್ಕೋತಿದ್ರಿ ನೀವೆಲ್ಲ, ಎಲ್ಲಿ ಕುಂಡಿರ್ತಿದ್ರಿ?
ಅವಿ ಸಾಹಿತ್ಯ ಎಟ್ಟು ಓದ್ಯಾಳ ಒಬ್ಬ ಹಿರಿಯ ಅಸಂಖ್ಯ ಪೀಲಿ. ಪ್ರತಿ ವರ್ಷ ಇವ್ರಿಗೆ ಕರೆಸ್ತಾರ ಅಂದ್ರೆ ಭಾಳ ಶಾಣೆ ಅದಾರ ಜನ, ತಿಳ್ಕೊಂಡು ಮಾತಾಡ. ಭೂಮಿ ಒಂದು ಹೆಣ್ಣು, ಎಲ್ಲಾರ್ಗಿ ಗೊತ್ತೈತಿ ಭೂಮಿಗೆ ಹೆಣ್ಣಿಗೆ ಹೋಲಿಸ್ತಾರ ಅಂತೇಳಿ.
ಹೌದು. ಹ್ಮ್
ಆದ್ರ ಭೂಮಿ ಹಸಿರಾಗಿರ್ಬೇಕಂದ್ರ, ಭೂಮಿಗೆ ಒಂದು ಸೌಂದರ್ಯ ಬರ್ಬೇಕಂದ್ರ ನಮ್ಮಪ್ಪ ವರುಣನಂತ ಮಳೆರಾಯ ಭೂಮಿಗೆ ಬರ್ಲಿಲ್ಲ ಅಂದ್ರೆ ಭೂಮಿ ಆಟ ಏನೂ ನಡೆಯಂಗಿಲ್ಲ. ಅದನ್ನ ಲಕ್ಷ ಇಟ್ಕೊಂಡು ಮಾತಾಡ. ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಗುರು.
ಗಪ್ಪಿರ್ರಿ, ನಾವಿನ್ನ ಸೋಲ್ ಒಪ್ಕೊಳಂಗಿಲ್ಲ ಅಷ್ಟ್ ಜಲ್ದಿ.
ಹೌದವಿ?
ಹೌದು.
ಹ್ಞೂ ಹ್ಞೂ.
ನೀರ್ ಕುಡಿತೀರಲ್ಲ ದಿನ, ಹಾ, ಗಂಗಾ ಅಂತಾರ ಅದಕ್ಕ.
ಆ ನೀರು ಹೌದು, ಗಂಗಾ ತಾನ.
ಅದು ಒಂದು ಹೆಣ್ಣು, ಹೆಣ್ಣಿನ ಹೆಸರಿಟ್.
ಆ ಗಂಗಾ ನಮ್ಮ ಅಪ್ಪ ತಲೆ ಮ್ಯಾಗ, ನಮ್ಮ ಅಪ್ಪ ತಲೆ ಮ್ಯಾಗ ಇಟ್ಕೊಂಡನ ಗಂಗಾ ನೈದು. ಅಷ್ಟೇ ಯಾಕೆ ನಿಮ್ಮ ಗಂಗಾನ ತಲೆ ಮ್ಯಾಗ ನಮ್ಮ ಅಪ್ಪ ಚಂದ್ರಮದ ನೋಡ್ಕೊಂಬ ಹೋಗಿ ಫೋಟೋದಾಗ ಮೊದಲು.
ನಿಮ್ಮಪ್ಪ ಚಂದ್ರಮನ್ ಮೇಲೆ ಹಸ್ ಬರ್ತಾಳ ಗಂಗಾ ಭೂಮಿ ಮೇಲೆ.
ಎಲ್ಲಿ ಬರ್ತಾಳ? ನಮ್ಮ ಅಪ್ಪನ ಕಾಲ ಒಡ್ಡಾಗ ಹೆಂಗ್ ಬರ್ತಾಳೆ? ನಾವು ನೋಡಿಲ್ಲ. ಹೌದು ನಗತಾಳ.
ಸುಮ್ಮನೆ ನಿಮ್ಮ ಇಷ್ಟೆಲ್ಲ ಮಾತಾಡ್ತೀರ ನೀವು, ಇಷ್ಟೆಲ್ಲ ಮಾತಾಡಕ್ ಕಾರಣ ಯಾರು ಗೊತ್ತನ?
ಹ್ಞೂನ್ರಿ. ಯಾರು?
ತಾಯಿ. ನಿಮ್ಮನ್ನ ತಾಯಿ ಹಡ್ದಿಲ್ಲ ಅಂದ್ರೆ ನೀವೆಲ್ ಬರ್ತಿದ್ರಿ, ಎಲ್ ಮಾತಾಡ್ತಿದ್ರಿ ನೀವೆಲ್ಲ?
ಏ ಪೂರ್ತಿ ದೀರ್ಘಕ್ಕೆ ಬಿತ್ತಪ್ಪ ಇದು. ಅಪ್ಪಿ, ನಮ್ಮವನು ನಮ್ಮ ಚಿಗವನು ಇದೇ ಊರಕ್ಕಿನಿ, ಇಲ್ಲ ಅನ್ನಂಗಿಲ್ಲ.
ಹಾ ಹ್ಮ್
ಇವತ್ತು ಗಂಡ ಮಕ್ಕಳ ಮರ್ಯಾದೆ ಪ್ರಶ್ನೆ, ಇವತ್ತು ನಾನು ಗಂಡ ಮಕ್ಕಳ ಪರವಾಗಿ ನಿಂದಿರ್ಬೇಕ. ಅವು ಹಡದಾಳತ್ತೇಳಿ ನಾ ಹುಟ್ಟಿ ಅಂತೇಳಿ ನೀ ಸಾಹಿತ್ಯಿಕವಾಗಿ ಮಾತಾಡೋದೇ ಖರೆ ಇದ್ರ ನಮ್ಮ ಅಪ್ಪ ಇಲ್ಲಾರ್ದೆ ನಮ್ಮವ್ವ ಹಡದಳೆ ಅಂತ ಹೇಳ.
ಹ್ಮ್
ಬೇಕಲ್ಲ ಅಪ್ಪ ಬೇಕಲ್ಲ, ಹೆಣ್ಣ ಮಕ್ಕಳೇ ಇದು ಬೇಕಣ್ಣ ಅವನ. ಎಲ್ಲ ಚೇಣಿ ಮ್ಯಾಂಗೋ ಮ್ಯಾಂಗೋ ಅಂತ ಕಟ್ಬೇಕು ಕಿವ್ಯಾಗ. ನಗತಾಳ ನಗತಾಳ.
ಸರ್, ನೀವು ನಿಮ್ಮ ಜಾತ್ರೆ ಒಳಗೆ ಕೊಡ್ಸಿದ್ರಲ್ರಿ ಸರ್, ಅದಕ್ಕೆ ಹಂಗನಿರೋದು.
ಹ್ಞೂ
ಹೋಗ್ಲಿ ಬಿಡ್ರಿ.
ಹಾ ಹಾ
ಹಿರಿಯ ಅಸಂಗಿಗೆ ಶೋಕ್ ಬಂದೇವಲ್ಲ ನಾವು, ಶೋ ಮುಗ್ದಿಂದ ಕಮಿಟಿಯವರ ರೊಕ್ಕ ಕೊಡ್ತಾರೆ.
ಓ ಶೋಕ್ ಬಂದಿವಲ್ಲ. ಇಲ್ಲ ಸುಭಾಷ್ ಸರ್ ನಾನು ಫೋನ್ ಪೇ ಮಾಡ್ತೀನಿ ಅಂತೇಳಿ.
ಫೋನ್ ಪೇ ಮಾಡಿದ್ರು ಅದು ರೊಕ್ಕನೇ ಇಲ್ರಿ.
ಓ ಏನೀಗ ನಿನ್ನ ಅರ್ಥ?
ಹೌದು, ರೊಕ್ಕಗ ಲಕ್ಷ್ಮಿ ಅಂತಾರೆ ಎಲ್ಲಾರು, ನಾರಾಯಣ ಅನ್ನಂಗಿಲ್ಲ ಯಾರು.
ಓಹೋ, ದುಡ್ಡಿದ್ರೆ ದುನಿಯಾ ಮ್ಯಾಲ.
ಹೌದು
ಓ ರೊಕ್ಕಿದ್ರೆ ಎಲ್ಲ ನಡೆದದ. ಲಕ್ಷ್ಮಿ ಅಂದ್ರೆ ಹೆಣ್ಮಗಳ ಅದನ್ನೇ ಹೆಚ್ಚು.
ಹೌದು.
ಅವಿ ಆ ಲಕ್ಷ್ಮಿ ಆ ದುಡ್ಡಿನೊಳಗೆ ನಮ್ಮ ಅಪ್ಪ ಗಾಂಧೀಜಿ ಕೂತ ಅನ್ನೋದು ಮರ್ಯಾಕ ಹೋಗ್ಬೇಡ. ಗಾಂಧೀಜಿ ಇಲ್ಲಂದ್ರೆ ಎಲ್ಲಿ ವ್ಯಾಲ್ಯೂ ಇರ್ತೈತೆ? ಓ ನಗತಾಳ ನಗತಾಳ ಒಳ್ಳೆ ಒಳ್ಳೆ. ನಾವು ಮಾಡಿದ ತಮಾಷೆಗೋಸ್ಕರ, ತಮ್ಮ ಖುಷಿಗೋಸ್ಕರ. ತಂದಿನೂ ಅಷ್ಟೇ ತಾಯಿನೂ ಅಷ್ಟೇ. ಒಂದು ಮಾತು ಹೇಳಿಕ್ಕೆ ಇಷ್ಟಪಡ್ತೀನಿ, ಸಾವಿರಾರು ಭಾಷೆಯ ಪಿಕ್ಚರ್ಗಳು ನೋಡ್ಬೋದು, ತಂದೆಯಂತ ಹೀರೋ ನಮಗೆ ಎಲ್ಲಿ ಸಿಗುದಿಲ್ಲ. ಸಾವಿರಾರು ಭಾಷೆಯ ಪಿಕ್ಚರ್ಗಳು ನೋಡಿದ್ರು ಕೂಡ ತಂದೆಯಂತ ಹೀರೋ ಎಲ್ಲಿ ಸಿಗುದಿಲ್ಲ. ಹಂಗ ಸಾವಿರಾರು ದೇವಸ್ಥಾನ ಹುಡುಕಾಡಿದ್ರು ಕೂಡ ತಾಯಿ ಅಂತ ದೇವರು ಎಲ್ಲಿ ಸಿಗುದಿಲ್ಲ. ತಂದೆ ತಾಯಿನ ಪ್ರೀತಿಸ್ರಿ, ಗೌರವಿಸ್ರಿ, ಪ್ರೋತ್ಸಾಹಿಸ್ರಿ ಅಂತ ಹೇಳ್ತಾ ಇವತ್ತು ತಾಯಿ ಮುಂದೆ ಕಾಣೋ ಜಗತ್ತನ್ನ ಮಗನನ್ನ ಬಗಲಾ ಕುಂದ್ರಸ್ಕೊಂಡು ಮುಂದೆ ಕಾಣೋ ಜಗತ್ತನ್ನ ತೋರಿಸಿದ್ರ ತಂದೆಯಾದವನು ಮುಂದೆ ಕಾಣಲಾರಂತ ಜಗತ್ತನ್ನ ಹೆಗಲ ಮ್ಯಾಗ ಕುಂದ್ರಸ್ಕೊಂಡು ತೋರಿಸ್ತಾನ. ಜೋರಾದ ಚಪ್ಪಾಳೆಯನ್ನು ಬರ್ಲಿ, ತಂದೆ ತಾಯಿನ ಪ್ರೀತಿಸೋಣ, ಗೌರವಿಸೋಣ ಅಂತ ಹೇಳ್ತಾ ಈಗ ಮಂಜು ಕುಕ್ನೂರವರು ಹಾಗೆ ಪ್ರಿಯಾಜಿ ಅವರ ಧ್ವನಿಯಲ್ಲಿ ಮುಂದಿನ ಗೀತೆ ಈಗ ಕೇಳಿ ಆನಂದಿಸಿ. ಹಲೋ.